Hi hello, welcome to Suchi's Vichara YouTube channel. ಇವತ್ತು ನಾನು H2O ಮೂವಿಯಿಂದ ಹೂವೆ ಹೂವೆ ಎನ್ನುವ ಹಾಡನ್ನು ಹಾಡ್ತಾ ಇದ್ದೇನೆ. ಈ ಹಾಡು ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದರ ಮೂಲಕ ಸಪೋರ್ಟ್ ಮಾಡಿ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೇನೆ. ಈ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ, ನಿನ್ನಿ ನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೇ. ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ ಹೂವೇ ಹೂವೆ, ನಿನ್ನಿ ನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೇ. ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿಯೇ, ಮುತ್ತಾದ ಮೂಗಿಗೆ ಮೂಗುತಿ ಹಾಕುವೆ. ಸೀರೆಗಳ ಅಂಗಡಿಗೆ ಹೋಗೋಣ ಬಾನವಿಲೇ, ಸಿಂಗಾರ ಮಾಡಲು ನಿನ್ನಂತೆ ನನ್ನನು. ಮುಗಿಲೇ ಓ ಮುಗಿಲೇ, ಕೆನ್ನೆ ಕೆಂಪು ಏಕೆ ನಿನ್ನ ನೋಡೋಕೆ, ನಲ್ಲ ಬರುವನೇನೆ ಗಾಳಿ ಈ ತಂಪನು ಕದ್ದೊಯ್ವೆ ಎಲ್ಲಿಗೆ, ಕದ್ದೊಯ್ದೆ ಎಲ್ಲಿಗೆ. ಹೂವೆ ಹೂವೇ ಹೂವೆ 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 ಹೂವೇ ಹೂವೆ ಹೂವೇ ಹೂವೆ, ನಿನ್ನಿ ನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೇ. ಎರವಲು ಕುಡಿ ರೆಕ್ಕೆಗಳ ಓ ನನ್ನ ಹಕ್ಕಿಗಳೇ, ನಾನೊಮ್ಮೆ ಬಾನಿಗೆ ಹಾರಾಡಬೇಕಿದೆ. ಓ ಗಡಿಬಿಡಿಯ ಇರುವೆಗಳೇ ಸಾಲಾಗಿ ಬನ್ನಿರಿ, ಒಬ್ಬೊಬ್ಬರಾಗಿಯೇ ಹೆಸರು ಹೇಳಿ ಹೋಗಿರಿ. ಜಿಂಕೆ ಓ ಜಿಂಕೆ, ನಿನ್ನ ಮೈಯ ಮೇಲೆ ಯಾರೇ ಬರೆದೋರು, ಚುಕ್ಕಿಟ್ಟ ರಂಗೋಲಿ, ಬೆಳದಿಂಗಳೂಟವ ಬಡಿಸೋನೆ ಚಂದ್ರಮ, ಬಡಿಸು ಬಾ ಚಂದ್ರಮ. ಹೂವೆ ಹೂವೇ ಹೂವೆ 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 ಹೂವೇ ಹೂವೆ ಹೂವೆ ನಿನ್ನಿ ನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮಾನೇ, ಓ ಚಂದ್ರನ ನೆನಪೇನೇ. I hope ಇವತ್ತಿನ ಈ ನನ್ನ ಸಣ್ಣ ಪ್ರಯತ್ನ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಸಾಂಗ್ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ take care, bye bye, thank you all.